ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನ 86ನೇ ನುಡಿ ಸಂಚಿಕೆಯಲ್ಲಿ ಶರಣರಾದಂತಹ ಗಾವುದಿ ಮಾಚಯ್ಯನವರ ವಚನಗಳ ವಿಚಾರವನ್ನು ಅರಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟ 7ರಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಗಾವುದಿ ಮಾಚಯ್ಯನವರ 11 ವಚನಗಳನ್ನು ಸಂಪಾದನೆ ಮಾಡಿಕೊಟ್ಟಿದ್ದಾರೆ. ಇವರ ಜೀವಿತದ ಬಗೆಗಿನ ವಿಚಾರ ಅಷ್ಟಾಗಿಯೇ ತಿಳಿದು ಬಂದಿಲ್ಲ. ಮಾಚಯ್ಯನವರು ನಿತ್ಯವೂ ಶಿವಪೂಜೆ ಮಾಡಿ ದೈನಂದಿನ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ಒಮ್ಮೆ ಅವರು ಪೂಜಿಸುತ್ತಾ ಪ್ರಾಣಲಿಂಗಾನುಸಂಧಾನದಲ್ಲಿರಲು ಕೊಂಡೆಯರು ಇವನು ಮರಣ ಹೊಂದಿದ್ದಾನೆಂದು ಬಿಜ್ಜಳ ಮಹಾರಾಜನಿಗೆ ತಿಳಿಸಿಬಿಡುತ್ತಾರೆ. ಬಿಜ್ಜಳನು ಮಾಚಯ್ಯನವರ ನೋಡಲು ಬರುತ್ತಾರೆ. ಶಿವಪೂಜೆಯಲ್ಲೇ ಬೆರೆತು ಹೋಗಿದ್ದಂತಹ ಮಾಚಯ್ಯ ಧೂಪ ದೀಪ ಪರಿಮಳ ಶಿವನಿಗೆ ಬೆಳಗಿ ತನ್ನ ತಾ ಮರೆತಿದ್ದರು. ಇದನ್ನು ನೋಡಿದಂತಹ ಬಿಜ್ಜಳ ಮಹಾರಾಜ ಮಾಚಯ್ಯನವರ ಭಕ್ತಿಯ ಶಕ್ತಿಗೆ ಬೆರಗಾಗಿ ಮಾಚಯ್ಯನವರಿಗೆ ನಮಿಸಿ ಗೌರವಿಸಿರುವ ವಿಚಾರವನ್ನು ನಾವು ತಿಳಿಯಬಹುದಾಗಿದೆ. ಇವರ ವಚನಗಳಲ್ಲಿ ಅನೇಕ ಸಾಮಾನ್ಯ ಮತ್ತು ಸಹಜವಾದ ವಿಚಾರಗಳ ಬಗ್ಗೆ ತಿಳಿಸಿರುವುದನ್ನು ಕಾಣಬಹುದಾಗಿದೆ. ಅತಿಯಾಗಿ ಗಳಿಸಬಾರದು, ಅತಿಯಾಗಿ ಗಳಿಸಿದ್ದನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸಿ ಸುಖಿಯಾಗಿರಬೇಕು. ಹೊನ್ನು ಹೆಣ್ಣು ಮಣ್ಣು ಎಂದು ಆಸೆ ಪಡಬಾರದು. ಲೌಕಿಕ ಸುಖ ಭೋಗಗಳನ್ನು ಬಿಟ್ಟ ಬಳಿಕ ಮತ್ತೆ ಅದರ ಸೆಳೆತಕ್ಕೆ ಸಿಗಬಾರದು. ಕಾಯಕವನ್ನು ನಿರ್ವಚನೆಯಿಂದ ಮಾಡಬೇಕು. ಹೀಗೆ ಅವರ ವಚನಗಳಲ್ಲಿ ಅನೇಕ ಚಿಂತನೆಗಳಿರುವುದನ್ನು ನಾವು ಕಾಣಬಹುದಾಗಿದೆ. ಬಹುಪಾಲು ಗಾವುದಿ ಮಾಚಯ್ಯನವರ ವಚನಗಳು ಸರಳವಾಗಿದ್ದು ಪ್ರತಿಯೊಬ್ಬರ ಜೀವನಕ್ಕೆ ಅವಶ್ಯಕವಾದಂತಹ ಚಿಂತನೆಗಳನ್ನು ಒಳಗೊಂಡಿವೆ. ಹಾಗಾಗಿ ಇವರ ಎಲ್ಲ ವಚನಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಒಂದು ವಚನದ ಮೂಲಕ ಪ್ರಾರಂಭ ಮಾಡೋಣ. ಎಲ್ಲ ಶರಣರಂತೆ ಮಾಚಯ್ಯನವರು ಕೂಡ ಬಸವಣ್ಣನವರನ್ನು, ಚನ್ನಬಸವಣ್ಣನವರನ್ನು, ಅಲ್ಲಮ ಪ್ರಭುದೇವರವನ್ನು ತಮ್ಮ ವಚನಗಳಲ್ಲಿ ಸ್ಮರಿಸಿರುವುದನ್ನು ಕಾಣಬಹುದಾಗಿದೆ. ಇವರು ತಮ್ಮ ವಚನಗಳಲ್ಲಿ ಶರಣರನ್ನು ವಿಶೇಷವಾಗಿ ವಿಶೇಷ ರೀತಿಯಲ್ಲಿ ಸ್ಮರಿಸಿರುವುದನ್ನು ಕಾಣಬಹುದು. ವಚನ ಹೀಗಿದೆ: ಎನ್ನ ಅಂತರಂಗವೇ ಬಸವಣ್ಣನಯ್ಯ, ಎನ್ನ ಬಹಿರಂಗವೇ ಚನ್ನ ಬಸವಣ್ಣನಯ್ಯ, ಎನ್ನ ಸರ್ವಾಂಗವೇ ಪ್ರಭುದೇವರಯ್ಯ, ಇಂತ ಇವರ ಕರುಣದ ಕಂದನಾಗಿ ಬದುಕಿದೆನಯ್ಯ ಬದುಕಿದೆನಯ್ಯ, ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದುದು ದಿಟವೆನ್ನಿರಣ್ಣ ದಿಟವೆನ್ನಿರಣ್ಣ. ಇಲ್ಲಿ ಗಾವುದಿ ಮಾಚಯ್ಯನವರು ಭಕ್ತಿ ಭಂಡಾರಿ ಬಸವಣ್ಣನವರು ಎನ್ನ ಅಂತರಂಗ ಎಂದು ಹೇಳುವ ಮೂಲಕ ಬಸವಣ್ಣನವರ ಭಕ್ತಿ ಭಾವ ಎನ್ನೊಳಗಿದೆ ಎನ್ನುತ್ತಾರೆ. ಅಂತೆಯೇ ಅವಿರಳ ಜ್ಞಾನಿ ಚನ್ನಬಸವಣ್ಣನವರನ್ನು ಎನ್ನ ಬಹಿರಂಗ ಎಂದು ಹೇಳುವ ಮೂಲಕ ಅವರ ಜ್ಞಾನ ಎನ್ನ ಬಹಿರಂಗದಲ್ಲಿ ಕಾಣುವಂತೆ ಇಟ್ಟುಕೊಂಡಿದ್ದೇನೆ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಗಾವುದಿ ಮಾಚಯ್ಯನವರು ಹೊರಗೆ ಜ್ಞಾನವಿದೆ, ಒಳಗೆ ಭಕ್ತಿ ಇದೆ ಎಂದು ಹೇಳುವ ಮೂಲಕ ಜ್ಞಾನ, ಕ್ರಿಯೆ ಇವುಗಳ ಸಂಬಂಧ ಬಹಳ ಮುಖ್ಯ ಎನ್ನುವುದನ್ನು ಸೂಚ್ಯವಾಗಿ ತಿಳಿಸಿದ್ದಾರೆ. ಕೇವಲ ಬರೀ ಜ್ಞಾನವಿದ್ದರೆ ಸಾಲದು, ಹಾಗೆಯೇ ಬರೀ ಕ್ರಿಯೆ ಇದ್ದರೂ ಸಾಲದು. ಜ್ಞಾನ ಮತ್ತು ಕ್ರಿಯೆ ಸಮ್ಮಿಲನಗೊಂಡಾಗ ಮಾತ್ರ ಕ್ರಿಯೆ ಶುದ್ಧವಾಗುತ್ತದೆ, ಜ್ಞಾನ ಸುಜ್ಞಾನವಾಗುತ್ತದೆ ಎಂದು ತಿಳಿಸುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಿ ಜ್ಞಾನವಂತರು ಅಂದರೆ ಓದಿನ ಜ್ಞಾನವಿರುವವರು ಸಾಕಷ್ಟು ಮಂದಿ ಇದ್ದಾರೆ. ಆದರೆ ಅದರಂತೆ ನಡೆದುಕೊಳ್ಳುವವರ ಸಂಖ್ಯೆ ಬಹಳ ವಿರಳ ಎನ್ನಬಹುದು. ನಡೆ ನುಡಿ ಸಮಾಗಮವೇ ಶರಣರ ಮೂಲ ಮಂತ್ರವಾಗಿತ್ತು, ಮೂಲ ಸಿದ್ಧಾಂತವಾಗಿತ್ತು. ಬಸವಣ್ಣನವರಂತೂ ನುಡಿಯೊಳಗಾಗಿ ನಡೆಯದಿದ್ದರೆ ಆ ನುಡಿಲೇಸು ಕಾಣ, ಆ ನುಡಿಲೇಸು ಕಾಣ ಎಂದಿರುವುದನ್ನು ನಾವು ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಮುಂದೆ ವಚನದಲ್ಲಿ ಗಾವುದಿ ಮಾಚಯ್ಯನವರು ಹೇಳುತ್ತಾರೆ, ಎನ್ನ ಸರ್ವಾಂಗವೆಲ್ಲವೂ ವೈರಾಗ್ಯನಿಧಿ ಅಲ್ಲಮ ಪ್ರಭುದೇವರು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಚತುಷ್ಕರಣಗಳ ಆಸೆ, ಬಯಕೆ, ಮೋಹ, ಇವುಗಳನ್ನು ತ್ಯಜಿಸಿ ಅವುಗಳೆಲ್ಲವುಗಳನ್ನು ಭಗವಂತನಿಗಾಗಿ ಅಂದರೆ ಸಮಾಜಕ್ಕಾಗಿ ಮುಡುಪಾಗಿಟ್ಟಿದ್ದೇನೆ ಎಂದು ಹೇಳುವ ಮೂಲಕ ಸರ್ವವನ್ನು ಭಗವಂತನಿಗೆ ಸಮರ್ಪಿಸಿದ್ದೇನೆ ಎನ್ನುತ್ತಾರೆ. ಅಂದರೆ ಮನುಷ್ಯ ತನ್ನ ಎಲ್ಲ ಇಂದ್ರಿಯಗಳನ್ನು ಆಸೆ ಬಯಕೆಗಳಿಂದ ದೂರ ಇಟ್ಟು ಆ ಇಂದ್ರಿಯಗಳನ್ನು ಸಮಾಜಕ್ಕೆ ಮುಡುಪಾಗಿಡಬೇಕು ಎಂದು ಹೇಳುತ್ತಾರೆ. ಹೀಗೆ ಹೇಳುವ ಮೂಲಕ ಸರ್ವವನ್ನು ಭಗವಂತನಿಗೆ ಸಮರ್ಪಣೆ ಮಾಡಿದ್ದೇವೆ ಎನ್ನುವ ಭಾವ ಮೂಡಿಬರಬೇಕು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಕೇವಲ ಜ್ಞಾನ ಮತ್ತು ಕ್ರಿಯೆ ಇದ್ದರೆ ಸಾಲದು, ನಮ್ಮನ್ನು ನಾವು ಸಮಾಜಕ್ಕೆ ಅರ್ಪಿಸಿಕೊಳ್ಳಬೇಕು ಎನ್ನುವ ವಿಚಾರವೂ ಕೂಡ ನಮ್ಮೊಳಗೆ ಇರಬೇಕು ಎನ್ನುತ್ತಾರೆ. ಇವರು ತಮ್ಮ ಪ್ರತಿ ವಚನದಲ್ಲಿ ಮಾಚಯ್ಯ ಹೇಳಿದುದು ನಿಜ ಎಂದು ತಿಳಿದುಕೊಳ್ಳಿ, ನಿಜ ಎಂದು ತಿಳಿದುಕೊಳ್ಳಿ ಎನ್ನುವ ವಿಷಯವನ್ನು ತಿಳಿಸುವುದನ್ನು ನಾವು ಕಾಣಬಹುದಾಗಿದೆ. ಹೀಗೆ ಹೇಳುವ ಮೂಲಕ ಎಲ್ಲ ಹಿರಿಯ ಶರಣರ ಅನುಭವದಿಂದ ನಾನು ಹೇಳುವ ಮಾತು ನಿಜ, ಅದನ್ನು ನೀವು ವಿಶ್ವಾಸದಿಂದ ನಂಬಿ ಅದರಂತೆ ನಡೆದು ನುಡಿದು ಆಚರಿಸಿ ಜೀವನದಲ್ಲಿ ಸರಳವಾಗಿ ಸಹಜವಾಗಿ ಬದುಕುವುದನ್ನು ಕಲಿಯಿರಿ ಎನ್ನುವ ಮಾತನ್ನು ಅವರು ತಮ್ಮ ವಚನದ ಪ್ರತಿ ಕೊನೆಯ ಸಾಲಿನಲ್ಲಿ ಹೇಳುತ್ತಾ ಹೋಗುತ್ತಾರೆ. ಮತ್ತೊಂದು ವಚನದ ವಿಚಾರವನ್ನು ಗಮನಿಸೋಣ. ಅವರು ಹೇಳುತ್ತಾರೆ, ತನ್ನ ದೇಹ ತನಗೆ ಹೊರೆಯಾದ ಮತ್ತೆ ತಾ ಹೊರುವುದೇನಯ್ಯ, ತಾ ಹೇಳುವ ಅರಿವು ತನಗೆ ಮರವೆಯಾದ ಮತ್ತೆ ತಾನರಿವುದೇನಯ್ಯ. ಇದು ಕಾರಣ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದುದು ದಿಟವೆನ್ನಿರಣ್ಣ ದಿಟವೆನ್ನಿರಣ್ಣ. ಇಲ್ಲಿ ಮಾಚಯ್ಯನವರು ಹೇಳುವ ವಿಚಾರ ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ತನ್ನ ದೇಹ ತನಗೆ ಹೊರೆಯಾದ ಮತ್ತೆ ತಾ ಹೊರುವುದೇನಯ್ಯ ಎನ್ನುತ್ತಾರೆ. ಇಲ್ಲಿ ದೇಹ ಹೊರೆಯಾದರೆ ಅಂದರೆ ದೇಹದಲ್ಲಿರುವಂತಹ ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವುಗಳ ಆಸೆ ಆಕಾಂಕ್ಷೆಗಳನ್ನು ಪೂರೈಸುವುದರಲ್ಲೇ ದೇಹದಲ್ಲಿನ ಕರ್ಮೇಂದ್ರಿಯಗಳಾದಂತಹ ಕೈ, ಬಾಯಿ, ಗುದ, ಗುಹ್ಯ, ಕಾಲು ಹೀಗೆ ಇವುಗಳು ಬಳಲಿ ದೇಹಕ್ಕೆ ಭಾರವಾದರೆ ಹೇಗೆ ಎನ್ನುತ್ತಾರೆ. ಹೌದಲ್ಲ? ಹಾಗೆಯೇ ಚತುಷ್ಕರಣಗಳಾದಂತಹ ಮನಬುದ್ಧಿ ಚಿತ್ತ ಅಹಂಕಾರಗಳು ತಮ್ಮಷ್ಟಕ್ಕೆ ಇಷ್ಟ ಬಂದ ಹಾಗೆ ಈ ದೇಹವನ್ನು ಬಳಸಿಕೊಂಡು ದೇಹಕ್ಕೆ ಭಾರವಾದರೆ ಹೇಗೆ? ಹೀಗೆ ನಮ್ಮ ದೇಹ ನಮಗೇ ಭಾರವಾದರೆ ನಾವು ಭಗವಂತನ ಭಾರವನ್ನು ಹೊರುವುದಾದರೂ ಹೇಗೆ ಪ್ರಶ್ನೆ ಮಾಡಿಬಿಡುತ್ತಾರೆ. ಭಗವಂತನ ಸೇವೆಯನ್ನು ಮಾಡುವುದಾದರೂ ಎಂದು ಕೇಳಿಬಿಡುತ್ತಾರೆ. ಮತ್ತೆ ಮುಂದೆ ಹೋಗಿ ಹೇಳುತ್ತಾರೆ, ಜೀವನದಲ್ಲಿ ಹೇಗಿರಬೇಕು ಎನ್ನುವ ಜ್ಞಾನವಿದ್ದು ಆ ಜ್ಞಾನದಂತೆ ನುಡಿದು ನಡೆದು ತೋರಿಸುವಲ್ಲಿ ತಾನು ಏನೂ ಹೇಳೇ ಇಲ್ಲವೇನು ಎನ್ನುವಂತೆ ಅಜ್ಞಾನಿಯಂತೆ ನಡೆದುಕೊಂಡರೆ ತಾನು ಅರಿತದ್ದಾದರೂ ಏನು ಎಂದು ಪ್ರಶ್ನೆ ಮಾಡಿಬಿಡುತ್ತಾರೆ. ಹೌದಲ್ಲವೇ?
ಜ್ಞಾನವಿದ್ದು ಜ್ಞಾನವಿಲ್ಲದವರಂತೆ ನಡೆದುಕೊಳ್ಳುವುದು ಎನ್ನುತ್ತಾರೆ. ಅದನ್ನು ಜ್ಞಾನಿತನ ಎನ್ನುತ್ತಾರೆ. ಪ್ರಸ್ತುತ ಸಮಾಜದಲ್ಲಿ ಹೀಗೆ ಅರಿವಿನ ಮರೆವಿನವರೇ ಹೆಚ್ಚು ಎನ್ನಬಹುದು. ತಾವು ಮಾಡುತ್ತಿರುವುದು ತಪ್ಪು ಎಂದು ತಿಳಿದಿದ್ದರೂ ಕೂಡ ಅದೇ ತಪ್ಪನ್ನು ಮಾಡುವವರ ಸಂಖ್ಯೆ ಈಗಿನ ಸಮಾಜದಲ್ಲಿ ಹೆಚ್ಚಿರುವುದನ್ನು ನಾವು ಕಾಣಬಹುದಾಗಿದೆ. ಹಾಗಾಗಿ ಸಮಾಜದಲ್ಲಿನ ಸ್ವಾಸ್ಥ್ಯ ಹಾಳಾಗುತ್ತಿದೆ, ಕುಟುಂಬ ಸಂಸಾರಗಳ ನೆಮ್ಮದಿ ಹಾಳಾಗುತ್ತಿದೆ. ಗಾವುದಿ ಮಾಚಯ್ಯನವರು ತಮ್ಮ ವಚನದ ಮೂಲಕ ಸಮಾಜಕ್ಕೆ ತಿಳಿ ಹೇಳಿರುವುದನ್ನು ನಾವು ಕಾಣಬೇಕು, ಗಮನಿಸಬೇಕು, ಅದನ್ನು ಪಾಲಿಸಬೇಕು. ಮುಂದಿನ ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಶಿಲೆ ಕಮ್ಮಾರನ ಹಂಗು, ಮಾತು ಮನಸ್ಸಿನ ಹಂಗು, ಮನಸ್ಸು ಆಕಾಶದ ಹಂಗು, ಆಕಾಶ ಬಯಲ ಹಂಗು. ಕುರು ಹಿಡಿದು ಇನ್ನೇತರಿಂದರಿವೆ, ಅರಿಯುವುದಕ್ಕೆ ಸ್ವಯಂಭೂವಿಲ್ಲ. ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚಿಯ ಹೇಳಿದುದು ದಿಟವೆಂಬೆ ದಿಟವೆಂಬೆ. ಇಲ್ಲಿ ಗಾವುದಿ ಮಾಚಯ್ಯನವರು ಹೇಳುತ್ತಾರೆ, ಶಿಲೆ ಎನ್ನುವುದು ಕಮ್ಮಾರನಿಗೆ ಸೇರಿದ್ದು, ಅಂದರೆ ಕಲ್ಲು, ಆ ಕಲ್ಲು ಶಿಲ್ಪಗಾರನಿಗೆ ಸಂಬಂಧಿಸಿದ್ದು ಎನ್ನುತ್ತಾರೆ. ಆ ಕಲ್ಲಿನಿಂದ ಕಡೆದಂತಹ ನಿರ್ಮಿಸಿದಂತಹ ವಿಗ್ರಹ, ಲಿಂಗ, ಹೀಗೆಲ್ಲ ಶಿಲ್ಪಗಾರನ ಕೈಚಳಕದಿಂದ ಉಂಟಾದದ್ದು ಎನ್ನುತ್ತಾರೆ. ಅಂತೆಯೇ ನಮ್ಮೊಳಗಿನ ಮಾತು ನಮ್ಮ ಮನಸ್ಸಿಗೆ ಸಂಬಂಧಿಸಿದ್ದು, ಮನಸ್ಸಿನಂತೆ ಮಾತು ಇರುತ್ತದೆ ಎನ್ನುತ್ತಾರೆ. ಹಾಗಾಗಿ ಮನಸ್ಸಿನ ಮೇಲೆ ನಿಗಾವಹಿಸಬೇಕು ಎನ್ನುತ್ತಾರೆ ಗಾವುದಿ ಮಾಚಯ್ಯನವರು. ಮುಂದೆ ಹೇಳುತ್ತಾರೆ, ಆ ಮನಸ್ಸು ಎನ್ನುವುದು ಆಕಾಶದ ಹಂಗು ಎನ್ನುತ್ತಾರೆ. ಇಲ್ಲಿ ಆಕಾಶ ಎಂದರೆ ಆಕಾಶ ತತ್ವ ಎಂದರ್ಥ. ಈ ದೇಹ ಪಂಚಭೂತಗಳಾದಂತಹ ಪೃಥ್ವಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ ಎನ್ನುವಂತಹ ಐದು ತತ್ವಗಳಿಂದ ಆಗಿರುತ್ತದೆ ಎನ್ನುವುದನ್ನು ನಾವು ಗಮನಿಸಬಹುದು. ಆಕಾಶ ತತ್ವಕ್ಕೂ ವಿಶುದ್ಧಿ ಚಕ್ರ ಅಂದರೆ ಗಂಟಲು, ಇದಕ್ಕೂ ಸಂಬಂಧವಿದೆ ಎನ್ನುವುದನ್ನು ನಾವು ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ತಿಳಿಯಬಹುದಾಗಿದೆ. ಹಾಗಾಗಿ ಮಾತಿಗೂ ಮನಸ್ಸಿಗೂ ಸಂಬಂಧವಿದೆ ಎನ್ನುತ್ತಾರೆ. ಇನ್ನು ಮುಂದೆ ಹೋಗಿ ಹೇಳುತ್ತಾರೆ, ಆ ಆಕಾಶ ಎನ್ನುವುದು ಬಯಲ ಹಂಗು ಎನ್ನುತ್ತಾರೆ. ಇಲ್ಲಿ ಬಯಲು ಎಂದರೆ ಬಯಲು ತತ್ವ, ಬಯಲ ತತ್ವ ಎಂದರೆ ಶೂನ್ಯ ಎಂದು. ಮನಸ್ಸಿನ ವಿಚಾರಕ್ಕೆ ಹೋದಾಗ ವಿಶಾಲವಾದಂತಹ ಗುಣಗಳನ್ನು ಒಳಗೊಂಡ, ತೆರೆದು ಶೂನ್ಯತ್ವವನ್ನು ಒಳಗೊಂಡ ಮನಸ್ಸು ಎಂದರ್ಥ.
ಹಾಗಾಗಿ ಆಕಾಶ ಬಯಲಿಗೆ ಸಂಬಂಧಿಸಿದ್ದು ಎನ್ನುತ್ತಾರೆ ಗಾವುದಿ ಮಾಚಯ್ಯನವರು. ಹೀಗೆ ಹೇಳುವ ಮೂಲಕ ಲಿಂಗ, ಮಾತು, ಮನಸ್ಸು, ಆಕಾಶ, ಬಯಲು ಹೀಗೆ ಒಂದಕ್ಕೊಂದು ಸಂಬಂಧವಿದೆ ಎನ್ನುತ್ತಾರೆ. ಬಯಲು ತತ್ವ ಮತ್ತು ಲಿಂಗ ತತ್ವ ಇವೆರಡು ಶೂನ್ಯ ತತ್ವ ಎನ್ನುವುದನ್ನು ಈ ವಚನದ ಮೂಲಕ ಹೇಳುತ್ತಾರೆ. ಇದನ್ನೇ ಅವರು ವಚನದಲ್ಲಿ ಮುಂದೆ ಹೋಗಿ ಹೇಳುತ್ತಾರೆ. ಕುರು ಹಿಡಿದು ಇನ್ನೇತರೆಂದ ಅರಿವೇ ಎಂದು ಹೇಳುವ ಮೂಲಕ ಅಂಗೈಯಲ್ಲಿ ಇಷ್ಟಲಿಂಗವನ್ನಿಟ್ಟುಕೊಂಡು ಲಿಂಗದಲ್ಲಿ ಶೂನ್ಯ ತತ್ವ ಅಡಕಗೊಂಡಿರುವಾಗ ಮತ್ತೊಂದರ ಮೂಲಕ ಅರಿಯುವುದಕ್ಕೆ ಹೋಗುವುದು, ತಿಳಿಯುವುದಕ್ಕೆ ಹೋಗುವುದು, ಜ್ಞಾನ ಸಂಪಾದನೆ ಮಾಡುವುದಕ್ಕೆ ಹೋಗುವುದು ಎಷ್ಟು ಸರಿ ಎಂದು ಪ್ರಶ್ನಿಸುತ್ತಾರೆ. ಹೀಗೆ ಹೇಳುವ ಮೂಲಕ ಲಿಂಗದ ಮೂಲಕ ಎಲ್ಲವನ್ನ ಅರಿಯಬಹುದು ಎನ್ನುತ್ತಾರೆ. ಹೀಗೆ ಗಾವುದಿ ಮಾಚಯ್ಯನವರು ತಮ್ಮ ವಿಚಾರವನ್ನು ಅತ್ಯಂತ ಸೂಕ್ಷ್ಮವಾಗಿ ಪಂಚಭೂತಗಳ ಮೂಲಕ, ಪಂಚಭೂತಗಳಲ್ಲಿ ಪೃಥ್ವಿಯಿಂದ ಆಕಾಶ ಅಂದರೆ ಶಿಲೆಯಿಂದ ಆಕಾಶ ತತ್ವದ ಕಡೆಗೆ ಹೋಗಿ ಶಿಲೆ ಮತ್ತು ಆಕಾಶ ತತ್ವಕ್ಕೆ ಸಂಬಂಧವಿದೆ ಎನ್ನುವುದನ್ನು ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಹೀಗೆ ಮಾಚಯ್ಯನವರು ಪಂಚಭೂತ ತತ್ವಗಳ ಬಗ್ಗೆ ಆಳವಾದಂತಹ ಅರಿವಿರುವುದನ್ನು ಈ ವಚನ ನಮಗೆ ಸೂಚಿಸುತ್ತದೆ. ಮತ್ತೊಂದು ವಚನದ ಕಡೆಗೆ ಹೋಗೋಣ. ಭಕ್ತರು ದ್ರವ್ಯವ ಗಳಿಸಿದಲ್ಲಿ ತಮ್ಮ ತನುವಿದ್ದಲ್ಲಿಯೇ ಗುರುಲಿಂಗ ಜರ್ಮಂಗಂ ಅರ್ಪಿಸುವುದು, ಇದೇ ಸದ್ಭಕ್ತಿಯ ಹೊಲಬು. ತಾನಳಿದು ಮತ್ತೆ ಮನೆ ಮಕ್ಕಳಿಗೆಂದೆಡೆ ಅದು ಆಚಾರಕ್ಕೆ ಭಂಗ, ಆತ ಸ್ವಾಮಿಗೆ ಸ್ವಾಮಿದ್ರೋಹಿ. ಇದನ್ನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚಯ್ಯ ಹೇಳಿದುದು ಎಲ್ಲರೂ ಸತ್ಯವೇ ನಿರಣ, ಎಲ್ಲರೂ ಸತ್ಯವೇ ನಿರಣ ಎಂದು ಕೇಳಿಕೊಳ್ಳುತ್ತಾರೆ. ಇಲ್ಲಿ ಮಾಚಯ್ಯನವರು ಹೇಳುತ್ತಾರೆ, ಭಕ್ತರು ಕೂಡಿಡಬಾರದು ಎನ್ನುವ ವಿಚಾರವನ್ನು ಹೇಳಲು ಹೊರಟಿದ್ದಾರೆ. ಅವರು ಹೇಳುತ್ತಾರೆ, ಭಕ್ತರು ಹಣವನ್ನು ಗಳಿಸಿದರೆ ಆ ಹಣವನ್ನು ತಮ್ಮ ದೇಹ ಈ ಲೋಕದಲ್ಲಿ ಇರುವಾಗಲೇ ಅದನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸಬಿಡಬೇಕು ಎನ್ನುತ್ತಾರೆ. ಇಲ್ಲಿ ಗುರು ಎಂದರೆ ಜ್ಞಾನದ ಬೆಳಕನ್ನು ನೀಡುತ್ತಾ ಮಾರ್ಗದರ್ಶನ ನೀಡುವ ದೈವತ್ವದ ಪ್ರತೀಕ. ಅಂತಹ ಗುರುವಿಗೆ ತನ್ನನ್ನು ತಾನು ಸಮರ್ಪಿಸಿ ತನ್ನಲ್ಲಿರುವ ದ್ರವ್ಯವನ್ನು ಗುರುವಿಗೆ ನೀಡುವ ಮೂಲಕ ಗುರು ತನ್ನ ಸೇವೆಯನ್ನು ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ನಿರಾಳವಾಗಿ ಮಾಡಲು ಅವಕಾಶ ಮಾಡಿಕೊಡಬೇಕು ಎಂದು ಕೇಳಿಕೊಳ್ಳುತ್ತಾರೆ ಗಾವುದಿ ಮಾಚಯ್ಯನವರು.
ಹಾಗೆಯೇ ಲಿಂಗ ಎಂದರೆ ಅದೊಂದು ಭಗವಂತನ ಶಕ್ತಿಯ ಕಳೆ. ಅದಕ್ಕೆ ಮನಸ್ಸನ್ನು ಸಲ್ಲಿಸಿ ಅದಕ್ಕೆ ಪೂಜಿಸಿ ಧ್ಯಾನಿಸಿದರೆ ಮನಸ್ಸಿಗೆ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ಅದು ನೀಡುತ್ತದೆ ಎನ್ನುತ್ತಾರೆ. ಹಾಗೆಯೇ ಮುಂದೆ ಜಂಗಮ ಎಂದರೆ ಸಮಾಜಕ್ಕಾಗಿ, ಸಮಾಜದ ಉನ್ನತಿಗಾಗಿ ಶ್ರಮಿಸಲು ತನ್ನನ್ನೇ ತಾನು ಮುಡುಪಾಗಿಟ್ಟವ ಅವ ಜಂಗಮ. ಇಂತಹ ಜಂಗಮನಿಗೆ ಗಳಿಸಿದ ಹಣದಲ್ಲಿ ಸ್ವಲ್ಪ ಭಾಗವನ್ನು ನೀಡಿದಲ್ಲಿ ಆ ಜಂಗಮ ಅದನ್ನು ಸಮಾಜಕ್ಕೆ ಅರ್ಪಿಸುವ ಮೂಲಕ ದೈವತ್ವದ ಕೆಲಸವನ್ನು ಮಾಡುತ್ತಾರೆ ಎನ್ನುತ್ತಾರೆ ಗಾವುದಿ ಮಾಚಯ್ಯನವರು. ಹೀಗೆ ಭಕ್ತ ತಾನು ಗಳಿಸಿದ ಹಣವನ್ನು ಗುರುಲಿಂಗ ಜಂಗಮಕ್ಕೆ ಅರ್ಪಿಸಬೇಕು. ಇದುವೇ ಸದ್ಭಕ್ತರ ಗುಣವಾಗಬೇಕು. ಅದನ್ನು ಬಿಟ್ಟು ತನ್ನ ಮನೆ, ತನ್ನ ಮಕ್ಕಳು ಎಂದು ಅವರಿಗಾಗಿ ಕೂಡಿಟ್ಟರೆ ಅದು ಸದ್ಭಕ್ತನು ತನ್ನ ಆಚಾರಕ್ಕೆ ಉಂಟು ಮಾಡಿಕೊಂಡಂತಹ ಭಂಗ ಎಂದು ಬಿಡುತ್ತಾರೆ. ತನ್ನ ವಿಚಾರಕ್ಕೆ ತಾನೇ ದ್ರೋಹವೆಸಗಿದಂತೆ ಎನ್ನುತ್ತಾರೆ. ಅಂತಹವನು ಲಿಂಗಕ್ಕೆ ದೂರ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಭಕ್ತನಾದವನು ಹಣವನ್ನು ಗಳಿಸಿ ಅದನ್ನು ಕೂಡಿಡಬಾರದು, ಅದನ್ನು ಸಮಾಜಕ್ಕೆ ಯಾವುದಾದರೂ ಮೂಲಕ ಅರ್ಪಿಸಬಿಡಬೇಕು ಎನ್ನುತ್ತಾರೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಭಕ್ತರು ಬಯಕೆಯನ್ನು ಅರಸಿದಡೆ ಅದು ಸತ್ತ ನಾಯ ಮಾಂಸ ನೋಡ, ವಿರಕ್ತರು ದ್ರವ್ಯವ ಮುಟ್ಟಿದೆಡು ಅದು ಕತ್ತೆಯ ಹಡು ಹಿಂಗೆ ತಪ್ಪಿದರೆಂಬೆ ಇದು ಸತ್ಯ. ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದು ಸತ್ಯವೇ ನಿರಣ, ಸತ್ಯವೇ ನಿರಣ. ಇಲ್ಲಿ ಗಾವುದಿ ಮಾಚಯ್ಯನವರು ಈ ವಚನದ ಮೂಲಕ ತಮ್ಮ ತೀಕ್ಷ್ಣತೆಯನ್ನು ತಿಳಿಸಿದ್ದಾರೆ. ಮಾಚಯ್ಯನವರು ಹೇಳುತ್ತಾರೆ, ಭಕ್ತರಾದಂತಹವರು ಏನನ್ನೂ ಬಯಸಬಾರದು ಎನ್ನುತ್ತಾರೆ. ಏನನ್ನಾದರೂ ಬಯಸಿ ಅದನ್ನು ಅರಸಿ ಅದರ ಹಿಂದೆ ಹೋಗಿ ಅದನ್ನು ಸಂಪಾದಿಸಿದ್ದೇ ಆದಲ್ಲಿ ಅದು ನಾಯಿಯ ಮಾಂಸಕ್ಕೆ ಸಮ ಎಂದು ಹೇಳುವ ಮೂಲಕ ತಮ್ಮ ವಿಚಾರವನ್ನು ನೇರವಾಗಿ ತೀಕ್ಷ್ಣವಾಗಿ ಭಕ್ತರಿಗೆ ತಿಳಿಸಿಬಿಟ್ಟಿದ್ದಾರೆ. ಅಂತೆಯೇ ಮುಂದೆ ಹೋಗಿ ಹೇಳುತ್ತಾರೆ, ವಿರಕ್ತರು ಎಂದರೆ ಲೌಕಿಕ ಸುಖಭೋಗಗಳನ್ನು ತ್ಯಜಿಸಿ ಜೀವನದ ಎಲ್ಲ ಆಸೆಗಳನ್ನು ತೊರೆದು ಆಧ್ಯಾತ್ಮಿಕ ಜೀವನ ನಡೆಸುವಂತಹವರು. ಇಂತಹ ವಿರಕ್ತರು ಹಣದಾಸೆಗಾಗಿ, ಭೋಗಲಾಲಸೆಗಾಗಿ ಇಲ್ಲ ಸಲ್ಲದ ಕೆಲಸಗಳನ್ನು, ಕ್ರಿಯೆಗಳನ್ನು ಮಾಡುತ್ತಾ ಇದ್ದರೆ ಅವರನ್ನು ಹೇಗೆ ವಿರಕ್ತರು ಎಂದು ಹೇಳಲಾಗುತ್ತದೆ ಎಂದು ಪ್ರಶ್ನೆ ಮಾಡುತ್ತಾರೆ.
ಅಂತಹ ವಿರಕ್ತರು ಗಳಿಸಿದ ಹಣ ಅದು ಹಣವಲ್ಲ, ಅದು ಕತ್ತೆಯ ಲದ್ದಿ ಎಂದು ಬಿಡುತ್ತಾರೆ. ಆ ಲದ್ದಿಯನ್ನು ಅವ ತಿಂದಂತಾಗುತ್ತದೆ ಎನ್ನುತ್ತಾರೆ. ಇದು ಸತ್ಯ ಎನ್ನುತ್ತಾರೆ. ಇದು ಸತ್ಯ. ಭಗವಂತನ ಮುಂದೆ ಗಾವುದಿ ಮಾಚೆ ಹೇಳದು ಸತ್ಯ ಸತ್ಯ ಎನ್ನುತ್ತಾರೆ. ಹೌದು, ಪ್ರಸ್ತುತ ಸಮಾಜದಲ್ಲಿ ಇಂತಹ ಹೇಸಿಗೆಯ ಕೆಲಸವನ್ನು ಮಾಡುತ್ತಾ ಹೇಸಿಗೆಯನ್ನು ತಿನ್ನುವಂತಹ ಮಂದಿ ಬಹಳ ಹೆಚ್ಚಾಗಿದ್ದಾರೆ. ತಮ್ಮ ಭೋಗ ಲಾಲಸೆಯ ಪೂರೈಕೆಗಾಗಿ ಎಂತಹ ನಿಕೃಷ್ಟವಾದಂತಹ ಕೀಳು ಮಟ್ಟಕ್ಕಾದರೂ ಇಳಿಯಲು ಇಂದಿನ ಜನ ಸಿದ್ಧರಿದ್ದಾರೆ. ಇದನ್ನು ನೋಡುತ್ತಿದ್ದರೆ ಮುಂದೆ ಈ ಸಮಾಜ ಎಂತಹ ಕಡೆಗೆ ಸಾಗಬಹುದು, ಮುಟ್ಟಬಹುದು ಎಂದು ಕಲ್ಪಿಸಿಕೊಂಡರೆ ಭಯವಾಗುತ್ತದೆ. ಸಾತ್ವಿಕರು ಬದುಕಲು ಕಷ್ಟವಾಗಬಹುದೇನೋ ಎನಿಸುತ್ತದೆ. ಆದರೆ ವಚನ ಸಾಹಿತ್ಯವನ್ನು ವ್ಯಾಸಂಗ ಮಾಡುತ್ತಿದ್ದರೆ ಇದು ಸಾಧ್ಯವಿಲ್ಲ ಎನಿಸಿಬಿಡುತ್ತದೆ. ಏಕೆಂದರೆ ಸಾತ್ವಿಕರು ಮತ್ತು ಮೂರ್ಖತ್ವದ ಗುಣವುಳ್ಳವರು ಎಲ್ಲ ಕಾಲದಲ್ಲೂ ಎಲ್ಲೆಡೆಯಲ್ಲೂ ಇದ್ದಾರೆ ಎನಿಸುತ್ತದೆ. ಹಾಗಾಗಿ ಪ್ರಸ್ತುತ ಸಾತ್ವಿಕರ ಸಂಖ್ಯೆ ಕಡಿಮೆ ಇರಬಹುದು ಅಷ್ಟೇ. ಆದರೆ ಸಾತ್ವಿಕರಿಗೆ ಸತ್ಯ ಯಾವಾಗಲೂ ಇರುತ್ತದೆ ಎನ್ನುವುದನ್ನು ಗಾವುದಿ ಮಾಚಯ್ಯನವರು ಹೇಳಿಕೊಳ್ಳುತ್ತಾರೆ. ಮುಂದಿನ ವಚನವನ್ನು ಗಮನಿಸೋಣ. ಮುನ್ನ ಗಳಿಸಿದವರೊಡವೆಯ ಈಗ ಕಂಡು ಮತ್ತೆ ಇನ್ನಾರಿಗೆ ಹಿರಿಸಿದೆ. ಅಂದಂದಿಗೆ ಮಳೆ ಬೆಳೆ ತಾನಿದ್ದಂದಿಗೂ ತಪ್ಪದು. ಇದನ್ನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದುದು ದಿಟವೇ ನಿರಣ್ಣ, ದಿಟವೇ ನಿರಣ್ಣ. ಗಾವುದಿ ಮಾಚೆ ಹೇಳುತ್ತಾರೆ, ತಂದೆ ತಾಯಂದಿರು ತಮಗಾಗಿ ತಮ್ಮ ಮಕ್ಕಳಿಗಾಗಿ ಎಂದು ಆಸ್ತಿ, ಹಣ, ಒಡವೆ, ವಸ್ತ್ರ ಹೀಗೆ ಕೂಡಿಡುತ್ತಾರೆ. ಅದೇ ಮಕ್ಕಳು ಇದು ತಮಗಾಗಿ ಇಟ್ಟಿರುವುದು ಎಂದು ಗೊತ್ತಿದ್ದರೂ ಕೂಡ ಅದನ್ನು ಬಳಸುವುದನ್ನು ಬಿಟ್ಟು ತಾವೂ ಕೂಡ ಇನ್ನಷ್ಟು ಸಂಪಾದಿಸಿ ತಮ್ಮ ಮಕ್ಕಳಿಗೆ ಇಡಲು ಹೋಗುತ್ತಾರೆ ಎನ್ನುತ್ತಾರೆ ಗಾವುದಿ ಮಾಚೇನವರು. ಇದು ಅಂದಿನ ವಿಚಾರವಾಗಿರಬಹುದು. ಆದರೆ ಕೆಲವರು ಇಂದು ತಮ್ಮವರು ಮಾಡಿದಂತಹ ಆಸ್ತಿ ಹಣವನ್ನು ವ್ಯರ್ಥದಿಂದ ಖರ್ಚು ಮಾಡಿ ತಮ್ಮ ಮಕ್ಕಳಿಗೆ, ಸಂಸಾರಕ್ಕೆ ಏನೂ ಉಳಿಸದೆ ತೊಂದರೆಗೆ ನೂಕುವವರನ್ನು ಕಾಣಬಹುದಾಗಿದೆ. ಹೀಗೆ ಆಸ್ತಿ ಹಣ ಮಾಡಿ ಮುಂದಿನವರಿಗೆಂದು ಉಳಿಸುವವರಿಗೆ ಗಾವುದಿ ಮಾಚಯ್ಯನವರು ಒಂದು ಪ್ರಶ್ನೆ ಕೇಳುತ್ತಾರೆ. ಪ್ರಶ್ನೆ ಬಹಳ ಚೆನ್ನಾಗಿದೆ. ಮಳೆ ಬೆಳೆ ಎನ್ನುವುದು ಸದಾಕಾಲ ಇರುತ್ತದೆ. ಹೀಗೆ ಇರುವಾಗ ಬದುಕಿನ ಬಗ್ಗೆ ಹೆದರಿಕೆ ಏಕೆ ಎಂದು ಕ್ವಶನ್ ಮಾಡ್ತಾರೆ.
ಪ್ರಕೃತಿ ಎಂದೂ ನಮಗೆ ಮೋಸ ಮಾಡುವುದಿಲ್ಲ, ನಮ್ಮ ಬದುಕಿಗೆ ತೊಂದರೆ ಮಾಡುವುದಿಲ್ಲ ಎನ್ನುತ್ತಾರೆ. ಹಾಗಾಗಿ ಪ್ರಕೃತಿಯ ಮೇಲೆ ವಿಶ್ವಾಸವಿಟ್ಟು ನಾವು ಕೂಡಿಡಬೇಕೆನ್ನುವ ಭಾವದಿಂದ ಹೊರಗೆ ಬರಬೇಕು ಎನ್ನುವುದು ಗಾವುದಿ ಮಾಚಯ್ಯನವರ ಚಿಂತನೆಯಾಗಿದೆ. ಅತ್ಯಂತ ವಿಶ್ವಾಸದ ಮಾತಾಗಿದೆ. ಪ್ರಸ್ತುತ ಈಗಲೂ ಕೂಡ ನಮ್ಮ ಜೀವ ಮತ್ತು ಜೀವನ ನಿಂತಿರುವುದು ಆಹಾರದ ಮೇಲಲ್ಲವೇ, ಭೂಮಿಯ ಮೇಲಲ್ಲವೇ, ಪ್ರಕೃತಿಯ ಮೇಲಲ್ಲವೇ? ಆಹಾರವಿಲ್ಲದೆ ಕೇವಲ ಒಡವೆ, ವಸ್ತ್ರ, ಹಣ ಎಂದು ಅದನ್ನೇ ತಿಂದು ನಂಬಿ ಬದುಕಲು ಸಾಧ್ಯವೇ? ನೀರು, ಆಹಾರ, ಗಾಳಿ, ಬೆಳಕು ಇದು ಅತ್ಯಂತ ಅವಶ್ಯವಲ್ಲವೇ? ಹಣವನ್ನು ಕೂಡಿಡಬಹುದು, ಆದರೆ ನೀರು, ಗಾಳಿ, ಬೆಳಕನ್ನು ಕೂಡಿಡಲು ಸಾಧ್ಯವೇ? ಇದನ್ನು ಮನುಷ್ಯ ಅರಿತು ಬದುಕಬೇಕು ಎನ್ನುವುದು ಗಾವುದಿ ಮಾಚಯ್ಯನವರ ವಿಚಾರವಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಉದಾಹರಣೆಯ ಸಹಿತ ಮತ್ತೊಂದು ವಚನದಲ್ಲಿ ವಿವರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ಪಶು ಸಾವುತ್ತ ಶಿಶುವಿಂಗೆ ಏನ ಗಳಿಸಿಕೊಟ್ಟಿತ್ತು? ಪಿಂಡ ಹುಟ್ಟುವಾಗ ಅದಕ್ಕೆ ಸಂಚಿತ ಪ್ರಾರಬ್ಧ ಆಗಾಮಿ ತಪ್ಪದೆಂದೇ. ಆರೂ ಸತ್ತರೂ ಲೇಸಿಗರಿಲ್ಲ, ತಮ್ಮ ತಮ್ಮಷ್ಟಕ್ಕೆ ಲೇಸಿಗರು ಎಲ್ಲರೂ. ಇದು ತಪ್ಪದು. ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದುದು ದಿಟವೆನ್ನಿರಣ್ಣ, ದಿಟವೆನ್ನಿರಣ್ಣ. ಇಲ್ಲಿ ಗಾವುದಿ ಮಾಚಯ್ಯನವರು ಹೇಳುತ್ತಾರೆ, ಹಸು ಸಾಯುವ ಸಂದರ್ಭ ಬಂದಾಗ ಅದರ ಕರುವಿಗೆ ಏನು ಹಿಟ್ಟು ಹೋಗುತ್ತದೆ ಅಥವಾ ಏನು ಕೊಟ್ಟು ಹೋಗುತ್ತದೆ ಎಂದು ಪ್ರಶ್ನಿಸಿಬಿಡುತ್ತಾರೆ. ಹಸು ಏನನ್ನೂ ಇಡದೆ ಕೇವಲ ಕರುವನ್ನು ಬಿಟ್ಟು ಸಾಯುತ್ತದೆ ಅಲ್ಲವೇ? ಅದೇ ರೀತಿ ಪಿಂಡ ಹುಟ್ಟುವಾಗ, ಅಂದರೆ ಮಗು ಹುಟ್ಟುವಾಗ ಅದಕ್ಕೆ ಕರ್ಮತ್ರಯಗಳಾದಂತಹ ಸಂಚಿತ, ಪ್ರಾರಬ್ಧ ಮತ್ತು ಆಗಾಮಿ ಕರ್ಮಗಳು ಸಂಚಯಗೊಂಡೇ ಬಂದಿರುತ್ತದೆ ಎನ್ನುತ್ತಾರೆ. ಇದನ್ನು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ತಮ್ಮ ಕರ್ಮ ಸಿದ್ಧಾಂತದಲ್ಲಿ ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಸಂಚಿತ ಕರ್ಮ ಎಂದರೆ ಇಂದಿನ ಜನ್ಮದಲ್ಲಿ ಸಂಗ್ರಹಿಸಿದ ಒಳ್ಳೆಯ ಮತ್ತು ಕೆಟ್ಟ ಕ್ರಿಯೆಗಳ ಸಂಚಯ. ಆ ಸಂಚಯಗೊಂಡಂತಹ ಕರ್ಮವನ್ನು ಪ್ರಸ್ತುತ ಜನ್ಮದಲ್ಲಿ ಒಂದಷ್ಟನ್ನು ಅನುಭವಿಸಲೇಬೇಕಾಗುತ್ತದೆ. ಅದುವೇ ಪ್ರಾರಬ್ಧ ಕರ್ಮವಾಗಿದೆ. ಪ್ರಸ್ತುತ ಜನ್ಮದಲ್ಲಿ ನಾವು ಮಾಡುವಂತಹ, ಈಗ ಮಾಡುವಂತಹ ಒಳ್ಳೆಯ ಅಥವಾ ಕೆಟ್ಟ ಕ್ರಿಯೆಗಳು ಮುಂದಿನ ಜನ್ಮಕ್ಕೆ ಸಂಚಯಗೊಂಡು ಹೋಗುತ್ತವೆ. ಅದುವೇ ಆಗಾಮಿ ಕರ್ಮ ಎನ್ನಲಾಗಿದೆ. ಹೀಗೆ ಹುಟ್ಟಿದ ಮಗು ಹುಟ್ಟುತ್ತಲೇ ಕರ್ಮ ಸಿದ್ಧಾಂತಕ್ಕೆ ಒಳಪಟ್ಟಿರುತ್ತದೆ ಎನ್ನುತ್ತಾರೆ ಗಾವುದಿ ಮಾಚಯ್ಯನವರು. ಅದಕ್ಕೆ ನಾವು ಏನೇ ಗಳಿಸಿಟ್ಟಿದ್ದರೂ ಕೂಡ ಆ ಮಗು ಅದರ ಕರ್ಮವನ್ನು ಅನುಭವಿಸಿ ತೀರಲೇಬೇಕು ಎನ್ನುತ್ತಾರೆ.
ತಮ್ಮ ವಚನದ ಮೂಲಕ ಗಾವುದಿ ಮಾಚಯ್ಯನವರು ಇದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಅವರಿಗೆ ಅವರೇ ಅನುಭವಿಸಬೇಕು ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಯಾರೇ ಆದರೂ ಕೂಡ ಏನೇ ಕೂಡಿಟ್ಟಿದ್ದರೂ ಕೂಡ ಅದನ್ನು ಅನುಭವಿಸಲು ಅವನ ಹಣೆಯಲ್ಲಿ ಬರೆದಿರಬೇಕು ಎನ್ನುತ್ತಾರೆ. ಆಗ ಮಾತ್ರ ಅದನ್ನು ಅನುಭವಿಸಲು ಸಾಧ್ಯ. ಇಲ್ಲವಾದಲ್ಲಿ ಅವನು ಏನೇ ಕೂಡಿಟ್ಟಿದ್ದರೂ ಕೂಡ ಅನುಭವಿಸಲು ಸಾಧ್ಯವಿಲ್ಲ ಎನ್ನುವ ಮಾತನ್ನು ಹೇಳುತ್ತಾರೆ. ಹೀಗೆ ಗಾವುದಿ ಮಾಚಯ್ಯನವರು ತಮ್ಮ ವಚನದ ಮೂಲಕ ಕೃಷ್ಣ ಪರಮಾತ್ಮನ ಕರ್ಮ ಸಿದ್ಧಾಂತವನ್ನು ಒಪ್ಪಿ ಅದನ್ನು ವಚನದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಕರ್ಮ ಸಿದ್ಧಾಂತದ ಬಗ್ಗೆ ನಾವು ದಿಟವೆನ್ನಬೇಕಾಗುತ್ತದೆ. ಕರ್ಮ ಸಿದ್ಧಾಂತದಂತೆ ಜೀವನ ನಡೆಯುತ್ತದೆ ಎನ್ನುತ್ತಾರೆ. ಮತ್ತೊಂದು ವಚನದ ವಿಚಾರವನ್ನು ಗಮನಿಸೋಣ. ವಚನ ಹೀಗಿದೆ: ಹುಲ್ಲಾದಡು ತಳ್ಳಿ ಓಹ ಜಲವ ತಡೆಯುವುದು, ಹುಳ್ಳಿಯಾದಡು ಪ್ರಸ್ತಾವಕ್ಕೊದಗುವುದು, ಎನ್ನಲ್ಲಿದ್ದ ಮಾತು ಭಕ್ತಿ ಉಳ್ಳವರಿಗೆಲ್ಲಕ್ಕೂ ಬೇಕು. ಎನ್ನೊಡೆಯ ಸಂಗನ ಬಸವಣ್ಣ ಪಣ್ಣೆಯದಂದವನಿಕ್ಕಿ ಕೊಟ್ಟ ಆ ದಂದುಗಲಿದ್ದೇನೆ. ಆ ಮಾತಿಂಗೆ ದಂತಣ ದತ್ತಣ ಎನ್ನದೆ ಇದರಂದವ ತಪ್ಪದಾಡಿ ಕಲ್ಯಾಣದ ತ್ರಿಪುರಾಂತ ಕಲಿಂಗದಲ್ಲಿ ಪಣ್ಣೆಯದ ಚಿಣ್ಣ ಹೇಳಿದ ಮಾತ ಕೇಳಿರಣ್ಣ, ಪಣ್ಣೆಯದ ಚಿಣ್ಣ ಹೇಳಿದ ಮಾತ ಕೇಳಿರಣ್ಣ. ಇಲ್ಲಿ ಮಾಚಯ್ಯನವರು ಒಂದು ಹುಲ್ಲು ಕಡ್ಡಿಯಾದರೂ ಕಷ್ಟ ಬಂದಾಗ ಸಹಾಯಕ್ಕೆ ಬರುತ್ತದೆ ಎನ್ನುತ್ತಾರೆ. ಹಾಗಾಗಿ ಯಾವುದನ್ನು ನಾವು ಕೇವಲವಾಗಿ ಕಾಣಬಾರದು ಎನ್ನುವುದು ಇವರ ವಚನದ ವಿಚಾರವಾಗಿದೆ. ಅವರು ಹೇಳುತ್ತಾರೆ, ಹುಲ್ಲು ಕೂಡ ಹರಿಯುವ ಜಲವನ್ನು ತಡೆದು ಅದರಿಂದ ರಕ್ಷಣೆ ನೀಡಬಲ್ಲದು, ಆ ಶಕ್ತಿ ಹುಲ್ಲಿಗಿದೆ ಎನ್ನುತ್ತಾರೆ. ಒಂದು ಕಟ್ಟಿಗೆ ತುಂಡು ಕೂಡ ಸಮಯ ಸಂದರ್ಭ ಬಂದಾಗ ಅದು ನಮಗೆ ಸಹಕಾರಕ್ಕೆ ಬರುತ್ತದೆ ಎನ್ನುತ್ತಾರೆ. ಅದೇ ರೀತಿ ನಾನಾಡುವಂತಹ ಮಾತುಗಳು ಯಾರಲ್ಲಿ ಭಕ್ತಿಯ ಶ್ರೇಷ್ಠತ್ವ ಇದೆಯೋ ಅವರೆಲ್ಲರಿಗೂ ಕೂಡ ಸಮಯ ಸಂದರ್ಭ ಬಂದಾಗ ಬೇಕಾಗುತ್ತದೆ ಎನ್ನುವುದನ್ನು ತಿಳಿ ಹೇಳುತ್ತಾ ಅದನ್ನು ಮರೆಯದೆ ಕೇಳಿಸಿಕೊಳ್ಳಿ, ತಿಳಿದುಕೊಳ್ಳಿ ಎನ್ನುತ್ತಾರೆ. ಅವರು ಮುಂದೆ ಹೇಳುತ್ತಾರೆ, ಎನಗೆ ಬಸವಣ್ಣ ಭಕ್ತಿಯ ನೆಲೆಯನ್ನು ತೋರಿಸಿಕೊಟ್ಟರು. ಅವರ ಋಣದಲ್ಲಿ ದಂಧುಗದಲ್ಲಿ ನಾನಿದ್ದೇನೆ. ಅವರ ಭಕ್ತಿಯನ್ನು ನನಗೆ ಕಲಿಸಿಕೊಂಡರು ಎಂದು ನಾನು ದಂದಣ ದಂತಡ ಎಂದು ಕುಣಿದು ಕುಪ್ಪಳಿಸುತ್ತಿಲ್ಲ. ಅದೊಂದು ಜವಾಬ್ದಾರಿ ಎಂದು ಅದನ್ನು ಅರಿತು ನಾನು ನಿಮ್ಮೊಡನೆ ಮಾತನಾಡುತ್ತಿದ್ದೇನೆ. ಅದರಂತೆ ಮಾತುಗಳನ್ನು ಆಲಿಸಿ ನಡೆದು ನುಡಿಯುತ್ತಿದ್ದೇನೆ. ಈ ನನ್ನ ಮಾತುಗಳು ದಿಟವೆಂದು ಬಸವಣ್ಣನವರ ಭಕ್ತಿಯ ಕೂಸು ಹೇಳಿದ ಮಾತೆಂದು ಆಲಿಸಿ ಪಾಲಿಸಿ ಆಚರಿಸಿ ಜೀವನದಲ್ಲಿ ಭಕ್ತಿಯ ಬೆಳಸನ್ನು ಬೆಳೆಯಿರಿ ಎನ್ನುತ್ತಾರೆ ಗಾವುದಿ ಮಾಚಯ್ಯನವರು. ಎಂತಹ ವಿಶೇಷವಾದಂತಹ ಮಾತು. ಮತ್ತೊಂದು ವಚನವನ್ನು ಕೊನೆಯದಾಗಿ ಗಮನಿಸೋಣ.
ಕೆರೆಯಲ್ಲಿ ಉಂಡು ತೊರೆಯಲ್ಲಿ ನೆನೆವವನಂತೆ ಆರು ಕೊಟ್ಟ ಒಡವೆಯ ಆರಿಗೆಕ್ಕಿ ತಾನು ಆರಾಧಿಸಿಕೊಂಬುವವನ ನೋಡ, ಅಲ್ಲಿಗಲ್ಲಿಗೆ ಎಲ್ಲಿಯೂ ತಪ್ಪದು. ಇದನ್ನರಿದು ಕಲ್ಯಾಣದ ತ್ರಿಪುರಾಂತಕ ಲಿಂಗದಲ್ಲಿ ಗಾವುದಿ ಮಾಚೆ ಹೇಳಿದುದು ದಿಟವೆನ್ನಿರಣ್ಣ, ದಿಟವೆನ್ನಿರಣ್ಣ. ಇಲ್ಲಿ ಮಾಚಯ್ಯನವರು ಹೇಳುತ್ತಾರೆ, ಕೆರೆಗೆ ಹೋಗಿ ಅಲ್ಲಿ ನೀರು ಕುಡಿದು ಮತ್ತೆ ಜುಳು ಜುಳು ಎಂದು ಹರಿಯುವ ತೊರೆಯ ಹತ್ತಿರ ಬಂದು ಕೆರೆಯಲ್ಲಿ ಕುಡಿದ ನೀರನ್ನು ನೆನಪಿಸಿಕೊಳ್ಳುವವನಂತೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಹಾಗೆ ಮುಂದೆ ಹೇಳುತ್ತಾರೆ, ಯಾರೋ ಬೇರೆಯವರು ಕೊಟ್ಟಂತಹ ಚಿನ್ನದ ಆಭರಣವನ್ನು ಇನ್ನಾರಿಗೋ ತೊಡಿಸಿ ಅವರಿಂದ ಆರಾಧಿಸಿಕೊಳ್ಳುವವನಂತೆ ಭಕ್ತನ ನಡೆ ನುಡಿ ಇರಬಾರದು. ಇಲ್ಲಿ ಗಾವುದಿ ಮಾಚಯ್ಯನವರು ಹೇಳುತ್ತಾರೆ, ನೀನು ಮಾಡುವಂತಹ ಕೆಲಸವನ್ನು ಅತ್ಯಂತ ನಿಷ್ಠೆಯಿಂದ ನೀನೇ ಮಾಡು, ಅದನ್ನು ಬೇರೆಯವರದನ್ನು ನೀನು ಮಾಡಬೇಡ, ಅದನ್ನು ಇಲ್ಲಿ ತೋರಿಸಿಕೊಳ್ಳಬೇಡ ಎಂದು ಬಿಡುತ್ತಾರೆ. ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಎನ್ನುತ್ತಾರೆ. ಅದು ಕೇವಲ ಅಂದಂದಿಗೆ ಮಾತ್ರ, ಅದು ದಿಟವಾಗಲಾರದು. ಹಾಗಾಗಿ ದಿಟವನ್ನು ಕೇಳಿ ದಿಟದೆಡೆಗೆ ಅಂದರೆ ಸತ್ಯದೆಡೆಗೆ ಸಾಗಬೇಕು. ಆಗ ಮಾತ್ರ ಭಗವಂತನ ಸನ್ನಿಧಿಗೆ ಹೋಗಲು ಸಾಧ್ಯ ಎನ್ನುತ್ತಾರೆ. ಹೀಗೆ ಗಾವುದಿ ಮಾಚಯ್ಯನವರ ವಚನಗಳು ಜೀವನಕ್ಕೆ ಸನ್ಮಾರ್ಗವನ್ನು ತೋರಿಸುತ್ತವೆ. ಅವರ ತಮ್ಮ ಅಂಕಿತದಲ್ಲಿ ಹೇಳುವ ಹಾಗೆ ದಿಟ ಎನ್ನಬಹುದು ಎನ್ನುವ ವಿಚಾರವನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರುಬಸವ.